ಎಡ್ತಾಡಿ ಗ್ರಾಮ ಪಂಚಾಯತ್ ವಟಾರದಲ್ಲಿ ನಾವು ಒಂದು ಕಾಂಗ್ರೆಸ್ ಇಂದ ಒಂದು ಸಭೆ ಮಾಡಿದ್ದೇವೆ ಆ ಸಭೆಯಲ್ಲಿ ನಾನು ಪ್ರಕಾಶ್ ಶೆಟ್ಟರು ಬಗ್ಗೆ ಕೆಲವೊಂದು ವಿಷಯಗಳನ್ನು ಹೇಳಿರ್ತೇನೆ ಪ್ರಕಾಶ್ ಶೆಟ್ಟರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ ಕೆಲವೊಂದು ವಿಷಯಗಳನ್ನು ಹೇಳಿದ್ದೇವೆ ಅದು ಎಲ್ಲಾ ವಿಷಯ ಕೂಡ ನೂರ ಮೂರು ಸತ್ಯ ಆದ್ರೂ ನಾಲ್ಕು ಮಾಡಿದ ಮೇಲೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಆ ಸ್ಪಷ್ಟೀಕರಣದಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳಿದ್ದಾರೆ ಮೊದಲನೇದಾಗಿ ನಾನು ಹೇಳಬೇಕಂದ್ರೆ ಆ ಕಳ್ಳತನದ ಹಿನ್ನೆಲೆ ಒಳ್ಳೆ ವ್ಯಕ್ತಿಗೆ ನಾನು ಸ್ಪಷ್ಟೀಕರಣ ಕೊಡಬೇಕಾದ ಅಗತ್ಯನೇ ಇಲ್ಲ ಆದ್ರೂ ಕೂಡ ನಾನು ಇವತ್ತು ದಾಖಲೆ ಸಮೇತವಾಗಿ ನಾನು ಸ್ಪಷ್ಟೀಕರಣವನ್ನು ಕೊಡ್ಬೇಕಂತ ತಮ್ಮನ್ನು ಬಂದಿದ್ದೇನೆ ಈ ವ್ಯಕ್ತಿ ಮೊನ್ನೆ ಹೇಳ್ತಾರೆ ನಾನು ಸಾಡಿಯಲಿಲ್ಲ ಅದರ ತೊಗಟೆಯನ್ನು ಕೂಡ ನಾನು ಮುಟ್ಲಿಲ್ಲ ಅಂತ ಇವರು ಎಲ್ಲಿವರೆಗಂದ್ರೆ ಇದೇ ನಮ್ಮ ಸಾಯಿಬ್ರ ಕಟ್ಟೆಯಲ್ಲಿ ಒಬ್ರು ಉಮೇಶ್ ಪೂಜಾರಿ ಅಂತ ಇದ್ದಾರೆ ಅವರ ಟೆಂಪೋದ ಹೆಸರು ಮಂಜುನಾಥ್ ಟೆಂಪೋ ಅಂತೇಳಿ ಅವರ ಉಮೇಶ್ ಪೂಜಾರಿ ಅಂತೇಳಿ ಅವರ ಹತ್ತಿರ ಇವರು ನಮ್ಮ ಗ್ರಾಮ ಪಂಚಾಯತ್ ಹಿಂದ್ಗಡೆ ಕ್ಲೀನ್ ಮಾಡಿ ಅಲ್ಲಿರುವ ಮರಗಳನ್ನೆಲ್ಲ ಕಡಿಯಿರಿ ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ ಉಮೇಶ್ ಪೂಜಾರಿ ಅವರಿಗೆ ಆ ಉಮೇಶ್ ಪೂಜಾರಿ ಅವರು ಅವರ ಉದ್ಯೋಗ ಮರದ ವ್ಯಾಪಾರ ಮರ ಕಡಿಯುವಂತ ಅವ್ರು ಬಂದು ಗ್ರಾಮ ಪಂಚಾಯತ್ ಹಿಂದಿರುವ ಮರವನ್ನೆಲ್ಲ ಕಡಿತಾರೆ ಕಡಿದ ಮೇಲೆ ಪ್ರಕಾಶ್ ಶೆಟ್ಟರ್ಥ ಕೇಳ್ತಾರೆ ಈ ಮರವನ್ನು ಏನ್ ಮಾಡುವುದಂತ ಅದು ಅಲ್ಲಿ ಇರ್ಲಿ ಸೈಡ್ ಅಲ್ಲಿ ಮತ್ತೆ ನೋಡುವ ಅಂತ ಮತ್ತೆ ನೋಡುವಾಗ ಮರ ಎರಡು ದಿವಸ ಬಿಟ್ಟು ಮರ ಅಲ್ಲಿ ಇರುವುದಿಲ್ಲ ಗ್ರಾಮ ಸಭೆ ಸಭೆಯಲ್ಲಿ ಗ್ರಾಮಸ್ಥರೇ ಸಾವನಿ ಮರ ಎಲ್ಲಿದೆ ಅಂತ ಹೇಳಿ ಎಲ್ಲ ಗಲಾಟೆ ಮಾಡಿ ಕಂಪ್ಲೇಂಟ್ ಕೊಡುವ ಮಟ್ಟಕ್ಕೆ ಹೋಗಿರ್ತಾರೆ ಕಂಪ್ಲೇಂಟ್ ಆಗುತ್ತೆ ಫಾರೆಸ್ಟ್ ಬಂದಿದ್ದಾರೆ ಇದೇ ಸುರೇಶ್ ಗೌಡ್ ಅನ್ನೋದು ಕೂಡ ಬಂದಿದ್ದಾರೆ ಅವರೆಲ್ಲ ಬಂದು ಎಲ್ಲ ನೋಡಿ ಆಮೇಲೆ ಫಾರೆಸ್ಟ್ ಆಫೀಸ್ ಅಲ್ಲಿ ಕಂಪ್ಲೇಂಟ್ ಆಗಿ ಎಲ್ಲ ಆದ್ಮೇಲೆ ಹದಿನೈದು ಸಾವಿರ ರೂಪಾಯಿ ಪೆನಾಲ್ಟಿಯನ್ನು ಕಟ್ತಾರೆ ಯಾರು ಇದೇ ಪ್ರಕಾಶ್ ಶೆಟ್ಟಿ ಅವರು ಹದಿನೈದು ಸಾವಿರ ರೂಪಾಯಿ ಪೆನಲ್ಟಿ ಕಟ್ಟಿ ಎರಡು ಸಾವಿರ ರೂಪಾಯಿ ಇದೆ ಉಮೇಶ್ ಪೂಜಾರಿ ಅನ್ನುವರಿಗೆ ಟೆಂಪಕ್ಕೆ ಬಾಡಿಗೆ ಕೊಟ್ಟು ಆ ಮರವನ್ನ ಹಾರದಹಳ್ಳಿ ಮಂಡಳಿ ಡಿಪೋಗೆ ಹಾಕಿ ಬರ್ಲಿಕ್ಕೆ ಇವರಿಗೆ ಹೇಳ್ತಾರೆ ಯಾರಿಗೆ ಉಮೇಶ್ ಪೂಜಾರಿ ಅನ್ನುವರಿಗೆ ಹೇಳ್ತಾರೆ ಆ ಮಾತಿನ ಪ್ರಕಾರ ಉಮೇಶ್ ಪೂಜಾರಿ ಅವರು ತಕೊಂಡೋಗಿ ಹಾರದಳ್ಳಿ ಮಂಡಳಿ ಡಿಪೋದಲ್ಲಿ ಈ ಮರವನ್ನು ಹಾಕಿ ಬರ್ತಾರೆ ಇದ್ರ ಬಗ್ಗೆ ಬೇಕಾದ್ರೆ ಉಮೇಶ್ ಪೂಜಾರಿ ಅವರ ಹತ್ರ ನೀವು ಎಷ್ಟೊತ್ತಿಗೆ ಬೇಕಾದ್ರೂ ಯಾರು ಬೇಕಿದ್ರು ಕೇಳೋ ಮರ ಕಡಿಲಿಲ್ಲ ನಾನು ಮರ ತಕೊಂಡು ಹೋಗ್ಲಿಲ್ಲ ಹಾಗೆ ಹೇಳಿದ ವ್ಯಕ್ತಿ ಈಗ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದು ನನಗೆ ಬೇಕಾಗಿದೆ ಇದು ನೂರಕ್ಕೆ ನೂರು ಸತ್ಯ ಈ ವಿಷಯ ಆಮೇಲೆ ಎರಡನೇ ವಿಷಯ ಇವರು ಪ್ರವೀಣ್ ಆಚಾರೂ ಮನೆ ಹೇಳಿದ್ರು ನಾನು ಸರ್ಕಾರಿ ಜಾಗದಿಂದ ಮಣಿ ತೆಗೀಲಿಲ್ಲ ಹಾಗೆ ಹೀಗೆ ಹೇಳಿದ್ರು ನಾನು ಹೇಳ್ತೇನೆ ಇವರು ಹೆರಾಡಿಯಲ್ಲಿ ಇವ್ರದ್ದು ಲೇಔಟ್ ಇದೆ ಆ ಲೇಔಟ್ ಪಕ್ಕ ಒಂದು ಜೀತ ಕಾಲನಿ ಹೋಗುವ ರಸ್ತೆ ಇದೆ ಜೀತ ಕೊಲನಿಗೆ ಹೋಗುವ ಕಾಂಕ್ರೀಟ್ ರಸ್ತೆಯನ್ನು ನಾನೇ ಮಾಡಿದೆ ಅದು ಸಿ ಕೊಲನಿ ರೋಡ್ ಅಂತ ಹೇಳಿ ನಾನೇ ಕಾಂಟ್ರಾಕ್ಟ್ ಮಾಡಿದ್ದೇನೆ ಕಾಂಕ್ರೀಟ್ ಮಾಡಿ ಅದರ ಮುಂದೆ ಜೀತಾ ಕೊಲನಿಗೆ ಸೈಟ್ ಅಲೌಟ್ ಆಗಿದೆ ಎಸ್ಸಿ ಅವರಿಗೆ ಸೈಟ್ ಅಲೌಟ್ ಆಗಿದೆ ಆ ಸೈಟ್ ಅಲೌಟ್ ಆದ ಜಾಗದಲ್ಲಿ ಇವರು ಮೂವತ್ತೈದರಿಂದ ನಲ್ವತ್ತು ಫೀಟ್ ಆಳ ಮಾಡಿ ಮಣ್ಣು ತೆಗೆದಿದ್ದಾರೆ ಇವತ್ತು ಕೂಡ ಯಾರು ಬೇಕಾದರೂ ಹೋಗಿ ಬರಬೋದು ನೋಡಬಹುದು ಅದನ್ನು ತೋರಿಸ್ಲಿಕ್ಕೂ ನಾನು ರೆಡಿ ಇದ್ದೇನೆ ಅವರು ಅದ್ರದ್ದು ಮಣ್ಣು ತೆಗೆದು ಮಾರಾಟ ಮಾಡಿದ್ದಾರೆ ಅದು ಸರ್ಕಾರಿ ಜಾಗ ಹೇಳಿ ಅಂತೇಳಿ ಅವರು ಹೇಳಬೇಕಾಗಿದೆ ಆಮೇಲೆ ಇನ್ನೊಂದು ಅವರು ಮೊನ್ನೆ ಹೇಳಿದ್ರು ನಾನು ಯಾವುದೇ ವ್ಯವಹಾರ ಮಣ್ಣಿನ ವ್ಯವಹಾರ ಮಾಡಲಿಲ್ಲ ಅಂತ ನಾನು ಇವತ್ತು ಅವರಿಗೆ ದಾಖಲೆ ಸಮೇತ ಕೊಡ್ತಾ ಇದ್ದೀನಿ ಸರ್ವೆ ನಂಬರ್ ನಲವತ್ತೆರಡು ಬಾರ್ ಎರಡು ಹೇರಾಡಿ ಗ್ರಾಮ ಅದರಲ್ಲಿ ಮಣ್ಣನ್ನು ಒಬ್ರು ಪ್ರಕಾಶ್ ಪೂಜಾರಿ ಅಂತ ನಮ್ಮ ಸಾಲಿಗ್ರಾಮದ ಗುರು ನರಸಿಂಹ ಅಂದಿಯವರು ಅವರಿಗೆ ಮೂವತ್ತೈದು ಲಕ್ಷಕ್ಕೆ ಮಣ್ಣನ್ನ ಎಗ್ರಿಮೆಂಟ್ ಮಾಡಿ ಕೊಡ್ತಾರೆ ಇವರು ಮೂವತ್ತೈದು ಲಕ್ಷಕ್ಕೆ ಸರ್ವೆ ನಂಬರ್ ಎರಡು ಬಾರ್ ಎರಡು ಈ ಜಾಗ ಬಂಡಾರ್ಕೇರಿ ಮಠಕ್ಕೆ ಸೇರಿದಂತ ಜಾಗ ಈ ಜಾಗದ ಮಣ್ಣನ್ನ ಮೂವತ್ತೈದು ಲಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ಇವ್ರು ಎಗ್ರಿಮೆಂಟ್ ಮಾಡಿ ಅಂದ್ರೆ ಇವರಂತ ಫೋರ್ ಟ್ವೆಂಟಿ ಯಾರಾದ್ರೂ ಇದ್ದಾರ ಸ್ವಾಮಿ ಈಗ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಯಾರಂತ ಹೇಳಬೇಕು ಯಾರದೋ ಜಾಗ ಇವರು ಗ್ರಾಮ ಪಂಚಾಯತಿ ಮಾತ್ರ ಅಧ್ಯಕ್ಷರು ಹೇರಾಳಿ ಗ್ರಾಮದಲ್ಲಿ ಇರುವ ಎಲ್ಲ ಜಾಗದ ಪ್ರಾಪರೇಟರ್ ಇವರಲ್ಲ ಜಾಗ ಓನರು ಬಂಡಾರ್ಕೇರಿ ಮಠದ ಜಾಗಕ್ಕೆ ಓನರ್ ಇವರಲ್ಲ ಬಂಡಾರ್ಕೇರಿ ಮಠದ ಜಾಗವನ್ನ ಎಗ್ರಿಮೆಂಟ್ ಮಾಡಿ ಪ್ರಕಾಶ್ ಪೂಜಾರಿ ಎನ್ನುವರಿಗೆ ಮಣ್ಣನ್ನು ಮಾರಾಟ ಮಾಡ್ತಾರೆ ಮಣ್ಣು ಎರಡು ಮೂರು ದಿವಸ ಮಣ್ಣು ತೆಗೆದು ಕೂಡಲೇ ಗಲಾಟೆ ಬೀಳುತ್ತದೆ ಮಠದ ಸ್ವಾಮಿಗಳಿಗೆ ವಿಷಯ ಹೋಗಿ ಸ್ವಾಮಿಗಳು ಬಂದು ಬ್ರಹ್ಮವರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಪ್ರಕಾಶ್ ಶೆಟ್ಟರ್ ಕರೆಸಿ ವಿಚಾರಿಸಿದಾಗ ಪ್ರಕಾಶ್ ಶೆಟ್ಟರು ತಪ್ಪೊಪ್ಪಿಕೊಂಡು ಮುಚ್ಚಳಿಕೆ ಪತ್ರ ಬರ್ಕೊಡ್ತಾರೆ ನಾನಿನ್ನು ಮಣ್ಣು ತೆಗೆಯುವುದಿಲ್ಲ ತಪ್ಪಾಗಿದೆ ಅಂತ ಆಮೇಲೆ ಕಡೆಗೆ ಅಡ್ವಾನ್ಸ್ ಹಣ ವಾಪಸ್ ಕೊಡಿ ಅಂತ ಪ್ರಕಾಶ್ ಪೂಜಾರಿ ಅವರು ಬೆಂಬಿ ಬಿಡ್ತಾರೆ ಏನ್ ಮಾಡಿದ್ರು ಈ ವ್ಯಕ್ತಿ ಹಣ ಕೊಡುವುದಿಲ್ಲ ಆಮೇಲೆ ಅಗ್ರಿಮೆಂಟ್ ಅನ್ನು ಕ್ಯಾನ್ಸಲ್ ಮಾಡ್ತಾರೆ ಇದು ಕ್ಯಾನ್ಸಲ್ ಅಗ್ರಿಮೆಂಟ್ ಕ್ಯಾನ್ಸಲ್ ಅಗ್ರಿಮೆಂಟ್ ಇವರು ಕ್ಯಾನ್ಸಲ್ ಆಗಿ ಆ ವ್ಯಕ್ತಿಗೆ ಒಬ್ಬರು ದಿನೇಶ್ ಗಾಣಿಗನ್ನುವರ ಥ್ರೂ ಮಾತುಕತೆ ನಡೀತದೆ ಆಯಿತು ನಾನು ಹಣ ವಾಪಸ್ ಕೊಡ್ತೇನೆ ಅಂತ ಹಣ ಕೂಡ ವಾಪಸ್ ಕೊಟ್ಟಿಲ್ಲ ಈಗ ಪ್ರಕಾಶ್ ಪೂಜಾರಿ ಅನ್ನುವರು ಇವ್ರ ಹಿಂದೆ ಅಲ್ಲೂ ಅಲ್ಲೂ ಸಾಕಾಗಿ ಒಂದು ಒಂದೊಳ್ಳೆ ದೇವಸ್ಥಾನದಲ್ಲಿ ದೂರನ್ನು ಕೊಟ್ಟಿರ್ತಾರೆ ಇವ್ರ ಮೇಲೆ ಇಂಥ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಬೇರೆಯವ್ರ ಬಗ್ಗೆ ಮಾತಾಡ್ಲಿಕ್ಕೆ ಏನಿದೆ ಇವರು ಪಕ್ಕಾ ಫೋರ್ ಟ್ವೆಂಟಿ ಯಾರದೋ ಜಾಗ ಎಗ್ರಿಮೆಂಟ್ ಯಾರೋ ಸ್ಟ್ಯಾಂಪ್ ಪೇಪರ್ ಪ್ರಕಾಶ್ ಸಿ ಶೆಟ್ಟಿ ಸ್ಟ್ಯಾಂಪ್ ಪೇಪರ್ ಪರ್ಚೇಸ್ ಮಾಡ್ತಾರೆ ಅದರಲ್ಲಿ ಬರೀತಾರೆ ನೋಡಿ ಉಡುಪಿ ಜಿಲ್ಲೆ ಬ್ರಹ್ಮವರ ತಾಲೂಕು ಹೇರಾಡಿ ಗ್ರಾಮದ ಹೊಸಂಗಡಿ ಮನೆಯಲ್ಲಿ ವಾಸ ಮಾಡಿಕೊಂಡಿರುವ ಚಂದ್ರಶೇಖರ್ ಶೆಟ್ಟಿ ಇವರ ಮಗ ಪ್ರಕಾಶ್ ಸಿ ಶೆಟ್ಟಿ ಅಂತೇಳಿ ಇವರು ಅಗ್ರಿಮೆಂಟ್ ಅಲ್ಲಿ ಹಾಕ್ತಾರೆ ಜಾಗ ಯಾರದ್ ಸ್ವಾಮಿ ಇವರು ಅಗ್ರಿಮೆಂಟ್ ಮಾಡಲಿಕ್ಕೆ ಇದು ಒಂದು ದಾಖಲೆ ಆಮೇಲೆ ಇವರು ಮೊನ್ನೆ ಹೇಳಿರ್ತಾರೆ ಪ್ರವೀಣಾಚಾರ್ಯ ಅನುಭವದ ಕೊರತೆ ಇದೆ ವೈಟ್ ಶೀಟ್ ಅಲ್ಲಿ ಎಲ್ಲ ಮೆಂಬರ್ ಸೈನ್ ಹಾಕಿ ಕೊಟ್ಟು ಕೂಡಲೇ ಅವಿಶ್ವಾಸ ಆಗುವುದಿಲ್ಲ ಅಂತೇಳಿ ನೋಡಿ ಸ್ವಾಮಿ ಗ್ರಾಮ ಪಂಚಾಯತ್ ಸದಸ್ಯರೇ ಹೋಗಿ ಎ ಸಿ ಮಹೇಶ್ ಚಂದ್ರ ಅವರ ಹತ್ರ ಕೂತು ಮಾತುಕತೆ ಮಾಡಿ ಯಾವ ರೀತಿಯಲ್ಲಿ ಮಾಡಬೇಕು ಏನು ಅಂತ ಎ ಸಿ ಹತ್ರನೇ ಫಾರ್ಮೆಟ್ ತಕೊಂಡು ಎ ಸಿ ಅವರೇ ಕೊಟ್ಟ ಫಾರ್ಮೆಟ್ ಅಲ್ಲಿ ರೆಡಿ ಮಾಡಿ ಸೈನ್ ಹಾಕಿ ಇರುವಂತ ಕಾಪಿ ಇದನ್ನ ಇವತ್ತು ಕೂಡ ಎ ಸಿ ಆಫೀಸಿಗೆ ಕೊಟ್ರೆ ಇವರ ಅವಿಶ್ವಾಸ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ ಮೊನ್ನೆ ಹೇಳ್ತಾರಂತೆ ನಾಲ್ಕು ತಿಂಗಳಿದೆ ಇನ್ನು ಯಾರಿಗೂ ಅವಿಶ್ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅವಿಶ್ವಾಸ ಮಾಡ್ಲಿಕ್ಕೆ ಆಗ್ತದೋ ಇಲ್ವೋ ನಂತರ ಎ ಸಿ ಅವ್ರು ಒಂದ್ಸರಿ ಗ್ರಾಮ ಪಂಚಾಯತಿಗೆ ಒಂದು ವಿಸಿಟ್ ಮಾಡಿ ಏನು ಪ್ರೊಸೀಜರ್ ಇದೆ ಅದು ಮಾಡುವಷ್ಟಕ್ಕೆ ಈ ಡಾಕ್ಯುಮೆಂಟ್ ಸಾಕಾಗಿದೆ ಅದರ ನಂತರದ್ದು ಮತ್ತೆ ಮುಂದೆ ಏನಂತ ಗ್ರಾಮ ಪಂಚಾಯತ್ ಸದಸ್ಯರು ಮಾಡ್ಕೊಳ್ಳೋದಾದ್ರೂ ಮಾಡ್ಕೊಳ್ಬಹುದು ಅಷ್ಟು ಡಾಕ್ಯುಮೆಂಟ್ ಇದ್ರಲ್ಲಿ ಇದೆ ಇದು ವೈಟ್ ಚೀಟ್ ಅಲ್ಲ ಪ್ರಕಾಶ್ ಶೆಟ್ರೆ ಇದು ಎ ಸಿ ಆಫೀಸಿಂದ ತಂದಂತ ಫಾರ್ಮು ಅದರಲ್ಲೇ ಇವರು ರೆಡಿ ಮಾಡಿ ಕೊಟ್ಟಿರುವಂತ ಇದನ್ನು ಸರಿಯಾಗಿ ನೀವು ನೋಡ್ಕೊಳ್ಳಿ ಆಮೇಲೆ ಮೊನ್ನೆ ಹೇಳ್ತಾರೆ ಪ್ರವೀಣ್ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರಿಗೆ ರಬ್ಬರ್ ಸ್ಟ್ಯಾಂಪ್ ಅಂತ ಹೇಳಿದ್ದಾರೆ ನಾನು ಹೇಳಿದ್ದು ಈಗಿನ ಗ್ರಾಮ ಪಂಚಾಯತ್ ಮೆಂಬರಿಗಲ್ಲ ಇವರು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಮನ ಕಳೆದ ಪ್ರಕರಣಗಳು ಏನಿದೆ ಆ ಟೈಮ್ ಅಲ್ಲಿ ಇದ್ದಂತ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಯಾಕಂದ್ರೆ ಈ ಪುಣ್ಯಾತ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅನ್ನುವ ಒಂದೇ ನೆಲೆಯಲ್ಲಿ ಈ ರೀತಿ ಎಗ್ರಿಮೆಂಟ್ ಮಾಡಿ ಮಣ್ಣು ಮಾರಾಟ ಮಾಡುವುದು ಸಾಗುವಿನಿ ಮರ ಕಡಿದು ಮಾಡುವುದು ಈ ತರ ಮಾಡುವಾಗ ಗ್ರಾಮ ಪಂಚಾಯತ್ ಮೆಂಬರ್ ಕಂಡು ಕೂಡ ಸುಮ್ಮನಿದ್ದುದಕ್ಕೆ ರಬ್ಬರ್ ಸ್ಟ್ಯಾಂಪ್ ಅಂತ ಹೇಳಿದ್ದಷ್ಟೇ ಬಿಟ್ಟರೆ ಬೇರೆ ಯಾವುದಕ್ಕೂ ಅಲ್ಲ ಅವರಿಗೆ ಅಗೌರವ ತೋರ್ಬೇಕನ್ನುವ ಇದಕ್ಕೆ ಹೇಳಿದ್ದಲ್ಲ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಕಣ್ಣಿದ್ದು ಕೂಡ ಸುಮೋ ಅದಕ್ಕೋಸ್ಕರ ಹೇಳಿರುವಂತ ಮಾತು ಮತ್ತೆ ಈಗಿನ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾರಲ್ಲ ಅವರೆಲ್ಲ ಕೂಡ ಕ್ವಾಲಿಫೈಡ್ ಇದ್ದಾರೆ ಅವರಿಗೆ ರಾಜಕೀಯ ಜ್ಞಾನ ಇದೆ ಅವರಿಗೆ ತಿಳ್ಕೊಳ್ಳುವ ಶಕ್ತಿ ಇದೆ ಕೂಡ ಇದೆ ಈಗಿನ ಗ್ರಾಮ ಪಂಚಾಯತ್ ಮೆಂಬರ್ಸ್ ಕ್ವಾಲಿಫೈಡ್ ಅಲ್ಲದೆ ಇದ್ರು ಈಗಲೂ ಕೂಡ ಅದೇ ಮಾರಾಟದಂದೇ ನೀವು ಮುಂದುವರ್ಸ್ತಿದ್ರು ಈಗ ಅದಕ್ಕೆ ಅವಕಾಶಗಳು ಇಲ್ಲ ಗ್ರಾಮ ಪಂಚಾಯತ್ ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಸಾಧಾರಣ ಎಲ್ಲ ಮೆಂಬರ್ ಕೂಡ ಎಜುಕೇಟೆಡ್ ಇದ್ದಾರೆ ಮತ್ತೆ ಇವರು ಮೊನ್ನೆ ಹೇಳ್ತಾರೆ ಗೌರವಾನ್ವಿತ ಸದಸ್ಯರೇ ಅಂತಾರೆ ಇವರು ನನ್ನ ಜೊತೆ ಆತ್ಮೀಯತೆಯಲ್ಲಿ ಇರುವಾಗ ಇವರು ಗ್ರಾಮ ಪಂಚಾಯತ್ ಮಹಿಳಾ ಸದಸ್ಯರಿಗೆ ಎಷ್ಟು ಗೌರವ ಕೊಟ್ಟಿದ್ದಾರೆ ನನ್ನ ಹತ್ರ ಏನೆಲ್ಲ ಹೇಳಿದ್ದಾರೆ ಅದು ನನ್ನ ಹತ್ರ ಇವತ್ತು ಕೂಡ ನಾನು ಕಿವಿಯಲ್ಲಿ ಕೇಳಿಸಿದಾಗ ಉಂಟು ಅದಕ್ಕೆ ಎಷ್ಟೊತ್ತಿಗಬೇಕಿದ್ರು ನಾನು ಆ ಮಾತನ್ನು ಯಾರು ಕೇಳಿದ್ರು ಹೇಳಲಿಕ್ಕೆ ರೆಡಿ ಇದ್ದೇನೆ ಏನು ಸದಸ್ಯರಿಗೆ ಏನು ಹೇಳಿದ್ದಾರೆ ಅದನ್ನು ಹೇಳಲಿಕ್ಕೆ ರೆಡಿ ಇದ್ದೇನೆ ಮತ್ತೆ ಇವರು ಮೊನ್ನೆ ಹೇಳ್ತಾರೆ ನಾನು ಮೂರು ಟರ್ಮ್ ಅಧ್ಯಕ್ಷನಾಗಿದ್ದೇನೆ ಇಷ್ಟರವರೆಗೂ ಯಾರು ಆಗಿಲ್ಲ ಇನ್ನು ಮುಂದೂ ಆಗುವುದಿಲ್ಲ ಅಂತ ನೋಡಿ ಸ್ವಾಮಿ ನೀವು ಅಧ್ಯಕ್ಷರಾಗಬೇಕಿದ್ರೆ ಮೊದಲು ಎಷ್ಟು ಜನರ ಮನೆಗೆ ಹೋಗಿ ಬಿದ್ದು ಬಂದಿದ್ದೀರಿ ಏನು ಮಾಡಿದ್ದೀರಿ ಬೇರೆಯವ್ರಿಗೆ ನಿಮ್ಗೆ ಬಿಟ್ಕೊಡ್ಲಿಕ್ಕೆ ಹೋಗಿ ನೀವು ಮೂರು ಟರ್ಮ್ ಅಧ್ಯಕ್ಷರಾಗಿದ್ದೀರಿ ಯಾರು ಬಿಟ್ಟುಕೊಡದೆ ಇದ್ದಿದ್ರೆ ನೀವು ಅಧ್ಯಕ್ಷರಾಗ್ತಿರ್ಲಿಲ್ಲ ನಿಮಗೆ ತಲೆಯಲ್ಲಿ ಈಗ ದುರಂಕಾರ ಬಂದು ಹೋಗಿದೆ ಅದು ಒಳ್ಳೇದಲ್ಲ ಮೂರು ಟರ್ಮ್ ಅಧ್ಯಕ್ಷರು ಬಿಟ್ಕೊಡ್ಬೇಕು ನೀವು ಹೇಗಾಗ್ತಿದ್ರಿ ಸ್ವಾಮಿ ಈಗ ಮೊನ್ನೆ ಅಧ್ಯಕ್ಷರಲ್ಲ ಆದ್ರೆ ಹಿಂದಿನ ಅಧ್ಯಕ್ಷರ ಇಲೆಕ್ಷನ್ ಗೆ ನಮ್ಮ ಮನೆಗ್ ಬಂದ್ರೆ ನನ್ನ ಹತ್ರ ಹಣ ತಕೊಂಡು ಹೋಗಿದ್ದೀರಿ ನಮ್ಮನೆಗ್ ಬಂದು ಆ ಪಂಚಾಯತ್ ಮೆಂಬರ್ ಗೆ ಕೊಡ್ಬೇಕಂತ ಹೇಳಿ ನನಗ್ ಕೊಟ್ಟಿದಾರ ಬಿಟ್ಟಿದಾರ ನನಗೆ ಗೊತ್ತಿಲ್ಲ ಹಣ ಕೊಡ್ಲಿಕ್ಕೆ ಹೇಳಿ ನನ್ನ ಮನೆಗೆ ಬಂದು ನನ್ನ ಹತ್ರನೇ ಹಣ ತಕೊಂಡು ಹೋಗಿದ್ದಾರೆ ಕೊಟ್ಟವ ನಾನೇ ಅದನ್ನ ಎಷ್ಟೊತ್ತಿಗೆ ಎಲ್ಲಿಗೆ ಬೇಕಾದ್ರು ಬಂದು ಹೇಳ್ತೇನೆ ನಾನು ಇಂತ ವ್ಯಕ್ತಿ ಈಗ ಹೇಳ್ತಾನೆ ನಾನು ಮೂರು ಟರ್ಮ್ ಅಧ್ಯಕ್ಷನಾಗಿದ್ದೇನೆ ಅಂತೇಳಿ ಇವನಿಗೆ ಏನು ನೈತಿಕತೆ ಇದೆ ಸ್ವಾಮಿ ಇವನು ಬೇರೆಯವರಿಗೆ ಹೇಳ್ತಾನೆ ನಾನು ಕ್ರಿಮಿನಲ್ ಹಿನ್ನೆಲೆ ಉಳ್ಳವನು ಹಾಗೆ ಹೀಗೆ ಹೇಳಿ ನೋಡಿ ಇವನು ನನಗೆ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಅಂತ ಹೇಳ್ತಾನೆ ಇವನು ನೋಡಿ ನಾನು ನಮ್ಮ ದೇವಸ್ಥಾನದಲ್ಲಿ ಒಂದು ಯಾವುದೋ ಒಂದು ಗಲಾಟೆ ಆಗುತ್ತೆ ದೇವಸ್ಥಾನದಲ್ಲಿ ನಾನು ಕೂಡ ಒಂದು ಪ್ರತಿಷ್ಠಿತ ಒಂದು ಸಾವಿರ ವರ್ಷ ಇತಿಹಾಸ ಉಳ್ಳ ಕಾರ್ಯಕ್ರಮ ದೇವಸ್ಥಾನ ಮುಕ್ತೇಶ್ವರ ನಾನು ನನ್ನ ಎರಡನೇ ಟರ್ಮಿಗೆ ಆಯ್ಕೆಯಾಗಿದ್ದೇನೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಡಿಸೆಂಬರ್ ಹದಿನಾರನೇ ತಾರೀಕಿಂದ ಇವತ್ತಿನ ತನಕ ನಾನು ಇನ್ನು ಎರಡ್ ಸಾವಿರದ ಇಪ್ಪತ್ತ ಎಂಟನೇ ಇಸ್ವಿ ತನಕ ನಾನು ಬಾಕುರ್ ಕಾರ್ಯಕ್ರಮ ದೇವಸ್ಥಾನದಲ್ಲಿ ಮುಕ್ತೇಶ್ವರ ಆಗಿರ್ತೇನೆ ನನ್ನ ಜನರು ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ದಾರೆ ನಾನೊಂದು ದೇವಸ್ಥಾನ ಮುಕ್ತೇಶ್ವರನಾಗಿ ಹೇಳ್ತಿದ್ದೇನೆ ದೇವಸ್ಥಾನದಲ್ಲಿ ನಾನಾ ತರಹದ ಸಮಸ್ಯೆಗಳು ಇರ್ತದೆ ಏನೋ ಒಂದು ಸಮಸ್ಯೆಯಲ್ಲಿ ಗಲಾಟೆ ಆಗಿದೆ ದೇವಸ್ಥಾನ ಮುಕ್ತೇಶ್ವರ ನೆಲೆಯಲ್ಲಿ ನನ್ನ ಮೇಲೂ ಕೂಡ ಕೇಸ್ ಆಗಿದೆ ಕೇಸ್ ಆಗೋದಕ್ಕೆ ನಾನು ಆ ಕೇಸ್ ಮೇಲೆ ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದೇನೆ ಇವನು ನನಗೆ ಯಾವ ಇದರಲ್ಲಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಅಂತ ಅಂತ ನನಗೆ ಗೊತ್ತಿಲ್ಲ ಇದು ಹೈಕೋರ್ಟ್ ಸ್ಟೇ ಆರ್ಡರ್ ಇದು ಇದ್ದು ಅವನು ಆ ವಿಷಯದ ಬಗ್ಗೆ ಇವನಿಗೆ ಮಾತಾಡ್ಲಿಕ್ಕೆ ಯಾವ ರೈಟ್ ಕೂಡ ಇರುವುದಿಲ್ಲ ಕಾನೂನಿನ ಪ್ರಕಾರ ಫಸ್ಟ್ ಇವನು ಕಾನೂನು ಎನ್ನುವುದನ್ನ ಇವನು ತಿಳ್ಕೊಂಡು ಮಾತಾಡಬೇಕು ಈ ವ್ಯಕ್ತಿ ಇವತ್ತು ಮಾಡುವುದು ಪೂರಾ ಹಲ್ಕಟ್ ಕೆಲಸ ಮಾತಾಡೋದು ದೊಡ್ಡ ವೇದಾಂತ ಅಂತ ಮಾತಾಡ್ತಾನೆ ಮಾಡೋದು ಪೂರಾ ಹಲ್ಕಟ್ ಕೆಲಸ ಯಾರು ಬ್ಯಾಡ್ದೇ ಇರುವಂತ ಮಾಡದೆ ಇರುವಂತ ಕೆಲಸವನ್ನ ಈ ವ್ಯಕ್ತಿ ಮಾಡ್ತಾನೆ ಮೊನ್ನೆ ಹೇಳ್ತಾನೆ ಭೂತದ್ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳಿ ನಾನು ನೋಡಿ ಸ್ವಾಮಿ ನನ್ನ ಮನೆಯಲ್ಲಿ ಬೆಳಿಗ್ಗೆ ನಾನು ದೇವ ಪೂಜೆ ಮಾಡ್ತೇನೆ ನೀವು ಇವಾಗಲೇ ನೋಡಿ ಈಗ ನೀವು ನನ್ನ ಆಫೀಸಲ್ಲಿ ಇದ್ ಮಾಡ್ತಾ ಇದ್ರಿ ನನ್ನ ಮನೆ ದೇವಿಗೆ ಹೋಗಿ ನೋಡಿ ಭಗವದ್ಗೀತೆ ಬುಕ್ಕಿಗೆ ನಾನು ಡೈಲಿ ಪೂಜೆ ಮಾಡ್ತೇನೆ ಈ ಫೋರ್ ಟ್ವೆಂಟಿ ನನಗೆ ಹೇಳ್ಬೇಕಾಗಿಲ್ಲೂತದ ಬಾಯಲ್ಲಿ ಭಗವದ್ಗೀತೆ ಭಗವದ್ಗೀತೆ ಬುಕ್ ಅನ್ನ ನೋಡಿದ್ದಾನ ಅದಕ್ಕೊಂದು ಪೂಜೆ ಮಾಡಿದ್ದಾನ ಆ ಪೂಜೆ ಮಾಡುವ ಯೋಗ್ಯತೆ ಕೂಡ ಇವನಿಗಿಲ್ಲ ನಾನು ಭಗವದ್ಗೀತೆ ಬುಕ್ಕಿಗೆ ಡೈಲಿ ಒಂದು ಹೂ ಇಟ್ಟು ಪೂಜೆ ಮಾಡ್ತೇನೆ ನೀವು ಬೇಕಿದ್ರೆ ಈಗಲೇ ಈಗ್ಲೇ ಒಂದು ಫೋಟೋ ತಕೊಂಡು ಹೋಗಿ ಅವನಿಗೆ ಬೇಕಿದ್ರೆ ತೋರಿಸಿ ಅದಕ್ಕೆ ನಾನು ರೆಡಿ ಇದ್ದೇನೆ ಅಂತ ಹೇಳ್ತಾ ಮತ್ತೆ ಈ ವ್ಯಕ್ತಿ ನೋಡಿ ನಾನು ಇನ್ನೊಂದು ಸಲಹೆ ಕೊಡ್ತಿದ್ದೇನೆ ಅವರ ಅತಿ ಆತ್ಮೀಯರವರು ನಂಗೆ ಯಾಕಂದ್ರೆ ತುಂಬಾ ಜನ ಮೊನ್ನೆ ಫೋನ್ ಮಾಡಿದ್ದಾರೆ ಪಕ್ಷ ಬೇರೆ ಮಾತು ನಂಗೆ ಫೋನ್ ಮಾಡಿದ್ದಾರೆ ಪ್ರವೀಣ್ ಆಚಾರ್ಯ ನೀವು ಹೇಳಿದ್ದೆಲ್ಲದೂ ಕೂಡ ನೂರು ಸತ್ಯ ಅದರಲ್ಲಿ ಯಾವುದೇ ತಪ್ಪಿಲ್ಲ ನಾವೆಲ್ಲ ಗೊತ್ತಿದ್ದು ಸುಮ್ಮನಿದ್ದೇವೆ ನೀವು ಓಪನ್ ಆಗಿ ಹೇಳಿದ್ದೀರಿ ನೀವು ಹೇಳಿದ್ದು ನಮ್ಗೆಲ್ಲ ತುಂಬಾ ಖುಷಿಯಾಗಿದೆ ಪ್ರವೀಣಾಚಾರ್ಯ ಅಂತೇಳಿ ಅದರಲ್ಲಿ ಕಾಂಗ್ರೆಸ್ನವರು ಬಿಜೆಪಿಯವರನ್ನು ಅನ್ನೋದು ಆ ವಿಷಯ ಇಲ್ಲ ಎಲ್ಲಾ ಹೇಳಿದ್ದಾರೆ ಅವರಿಗೂ ಕೂಡ ಖುಷಿಯಾಗಿದೆ ಇವರಿಗೆ ನಮ್ಮನ್ನೆ ಇವರ ಹಿತೈಷಿಗಳು ಅಭಿಮಾನಿಗಳೆಲ್ಲ ಕೇಳಿದ್ರಂತ ಅಯ್ಯೋ ಪ್ರಕಾಶ್ ಶೆಟ್ಟ್ರಿ ನೀವು ಸ್ಪಷ್ಟೀಕರಣ ಕೊಡಿ ನಿಮ್ ಬಗ್ಗೆ ಹೀಗೆ ಬಂದಿದೆ ಅಂತ ಈಗ ನೋಡಿ ನಾನು ಈ ದಾಖಲೆ ಸಮೇತ ಕೊಟ್ಟಿದ್ದೇನೆ ಪ್ರಕಾಶ್ ಶೆಟ್ಟ್ರಿ ಅಭಿಮಾನಿಗಳೆಲ್ಲ ಇದನ್ನು ನೋಡ್ಕೊಳ್ಳಿ ಇಂತ ಪ್ರಕಾಶ್ ಶೆಟ್ಟಿ ಒಟ್ಟಿಗೆ ನೀವು ಇರಬೇಡಿ ನಾನು ಅವರ ಅತಿ ಆತ್ಮೀಯ ಮಿತ್ರ ಅವರಿದ್ದಾರೆ ಈಗ ಸ್ವಲ್ಪ ದೂರ ಆಗಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ ಗೌತಮ್ ಹೆಗ್ಡೆ ಅಲ್ತಾರು ಅಂತೇಳಿ ಅವರನ್ನು ಪ್ರತಿಷ್ಠಿತ ಒಂದು ಗಂಡು ಸಮುದಾಯದಿಂದ ಬಂದವರು ಅಲ್ತಾರ್ ಗೌತಮ್ ಹೆಗ್ಡೆ ಅಂದ್ರೆ ಅವರಿಗೆ ಮುಂದೆ ರಾಜಕೀಯದಲ್ಲಿ ಈಗಲೇ ಒಳ್ಳೆ ಹೆಸರಿದೆ ಮುಂದೆ ರಾಜಕೀಯದಲ್ಲಿ ಅವರಿಗೆ ಉಜ್ವಲವಾದ ಭವಿಷ್ಯ ಇದೆ ಅವರು ಇಂತಹ ಫೋರ್ ಟ್ವೆಂಟಿಯಿಂದ ಸ್ವಲ್ಪ ದೂರ ಇದ್ರೆ ಅವರಿಗೆ ಮುಂದೆ ರಾಜಕೀಯದಲ್ಲಿ ಒಳ್ಳೆ ಸ್ಥಾನಮಾನ ಸಿಗುವುದರಲ್ಲಿ ಡೌಟೇ ಇಲ್ಲ ಈ ಫೋರ್ ಟ್ವೆಂಟಿ ಒಟ್ಟಿಗೆ ಇದ್ರೆ ಮಾತ್ರ ಅವರಿಗೆ ರಾಜಕೀಯದಲ್ಲಿ ಯಾವ ಅವಕಾಶ ಕೂಡ ಸಿಗುವುದು ಡೌಟ್ ಅಂತ ನಾನು ಭಾವಿಸಿಕೊಂಡಿದ್ದೇನೆ ಇನ್ನು ನನಗೆ ಹೇಳ್ತಾ ಹೋಗುವುದಾದ್ರೆ ಈ ವ್ಯಕ್ತಿ ಬಗ್ಗೆ ತುಂಬಾ ಇದೆ ನಾನು ಇಷ್ಟೆಲ್ಲ ಹೇಳಿದಕ್ಕೆ ಈ ವ್ಯಕ್ತಿ ಸ್ಪಷ್ಟೀಕರಣ ಕೊಡ್ಲಿ ಈ ಸ್ಪಷ್ಟೀಕರಣ ಕೊಟ್ಟ ಮೇಲೆ ಪುನಃ ಇನ್ನು ಇದ್ರದ ಎರಡು ಪಟ್ಟು ಡಾಕ್ಯುಮೆಂಟ್ ಇಟ್ಟು ನಾನು ಪುನಃ ಮಾಡ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಮೊನ್ನೆ ಅವ್ರು ಹೇಳ್ತಾರೆ ಪ್ರವೀಣಾಚಾರ್ಯ ರಾಜಕೀಯ ಅನುಭವ ಇಲ್ಲ ಅಂತ ಹೇಳಿ ಈ ಪ್ರಕಾಶ್ ಶೆಟ್ಟ್ರಿಗೆ ಒಂದು ಮಾತು ಹೇಳ್ತೇನೆ ಇವನಿಗೆ ರಾಜಕೀಯ ಏನಂತ ನೋಡ್ಬೇಕಿದ್ರ ಮೊದಲೇ ನನ್ನ ಮನೆಯಲ್ಲಿ ನನ್ನ ಅಪ್ಪಯ ನಾಲ್ಕರಿಂದ ಐದು ಟರ್ಮ್ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು ಅವರು ಶ್ರೀಮಾನ್ ಆಸ್ಕರ್ ಫರ್ನಾಂಡಿಸ್ರ ಮಾರ್ಗದರ್ಶನದಲ್ಲಿ ಬೆಳೆದಂಥ ವ್ಯಕ್ತಿಯವರು ಇದೇ ಪ್ರಕಾಶ್ ಶೆಟ್ಟಿ ನನ್ನ ಹತ್ರ ಎಷ್ಟೋ ಬಾರಿ ಹೇಳಿದ್ದಾನೆ ಆಸ್ಕರ್ ಫರ್ನಾಂಡಿಸ್ ನಿಮಗೆ ಒಂದು ಫ್ಯಾಮಿಲಿ ಫ್ರೆಂಡ್ ಅಲ್ವಾ ನಿಮ್ಮ ಮನೆಗೆ ಯಾವಾಗಲೂ ಬರ್ತಾ ಅಲ್ವ ಅಂತ ಇದೇ ವ್ಯಕ್ತಿ ಬಾಯಲ್ಲಿ ಬರ್ತಿತ್ತು ಅಂತಹ ವ್ಯಕ್ತಿಯ ಗರ್ಭಿಯಲ್ಲಿ ಬೆಳೆದವರು ನಾವು ನಮ್ಗೆ ರಾಜಕೀಯ ಈ ವ್ಯಕ್ತಿ ಕಲಿಸ್ಬೇಕಾದ ಏನಿಲ್ಲ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗದೆ ಇರಬೇಕು ಆದ್ರೆ ಗ್ರಾಮ ಪಂಚಾಯಿತಿನ ಸಂಪೂರ್ಣ ಮಾಹಿತಿಯನ್ನ ನಾನು ತಿಳ್ಕೊಂಡಿದ್ದೇನೆ ಅಂತ ಈ ಪ್ರಕಾಶ್ ಶೆಟ್ಟಿಗೆ ಈ ಮಾತನ್ನು ಹೇಳಲಿಕ್ಕೆ ನಾನು ರೆಡಿ ಇದ್ದೀನಿ ಮತ್ತೆ ಇವರು ನನ್ನನ್ನ ಆನೆ ಪ್ರಮಾಣಕ್ಕೆ ಬನ್ನಿ ಅಂತ ಹೇಳ್ತಾರೆ ನಾನು ಒಬ್ಬ ದೇವಸ್ಥಾನ ಮುಕ್ತೇಶ್ವರನಾಗಿ ನಾನು ಮೊನ್ನೆ ಆನೆ ಪ್ರಮಾಣ ಕರೀಲಿಲ್ಲ ನಾನು ಅವ್ರಿಗೆ ಇಷ್ಟೇ ಹೇಳಿದ್ರು ನಾನು ಹೇಳಿರುವ ವಿಡಿಯೋ ಬೇಕಂದ್ರೆ ಪುನಃ ಒಂದೊಮ್ಮೆ ನೋಡಿ ನಾನು ಹೇಳಿರುವಂತಹದ್ದು ಇಷ್ಟೇ ಕಾದರಲ್ಲಿ ಹೋಗಿ ಹೇಳಿ ನಾನು ಮರ ಕಡಿಲಿಲ್ಲ ಅಂತೇಳಿ ಹೇಳಿ ಅಂತ ಮಾತ್ರ ನಾನು ಹೇಳಿರುವಂತದ್ದು ಒಬ್ಬ ನಾನೊಬ್ಬ ಮುಕ್ತೇಶ್ವರನಾಗ ಹೇಳೋದು ಯಾವುದೇ ದೇವಸ್ಥಾನದಲ್ಲಿ ಆನೆ ಪ್ರಮಾಣಗಳಿಗೆ ಅವಕಾಶಗಳು ಇರುವುದಿಲ್ಲ ಯಾವ ಮುಕ್ತೇಶ್ವರರು ಕೂಡ ಅದಕ್ಕೆ ಅವಕಾಶಗಳನ್ನು ಮಾಡಿಕೊಡುವುದಿಲ್ಲ ನಮ್ಮ ದೇವಸ್ಥಾನದಲ್ಲಿ ಒಂದು ಧಾರ್ಮಿಕ ಪ್ರಜ್ಞೆ ಇರುವ ಕಾರಣ ಯಾರು ಕೂಡ ಆನೆ ಪ್ರಮಾಣ ಅನ್ನುವ ವಿಷಯವನ್ನು ಯಾರು ಮಾತಾಡುವುದಿಲ್ಲ ಈ ವ್ಯಕ್ತಿ ಮಾತಾಡ್ತಾನೆ ನಾನು ಹೇಳಿದ್ದು ದೇವಸ್ಥಾನಕ್ಕೆ ಹೋಗಿ ಹೇಳಿ ನಾನು ಮರ ಕಡಿಲಿಲ್ಲ ಅಂತೇಳಿ ಹೇಳಿ ಅನ್ನುವ ವಿಷಯ ಬಿಟ್ರೆ ಬೇರೆ ಯಾವ ಪ್ರಮಾಣದ ವಿಷಯ ನಾನು ಮಾತಾಡ್ಲಿಲ್ಲ ಈ ವ್ಯಕ್ತಿ ಮಾಡಿದ್ದ ಪಾಪ ಕರ್ಮಗಳಿಗೆ ನಾವೇ ಜವಾಬ್ದಾರ ಅಲ್ಲ ಇಷ್ಟೆಲ್ಲ ಪಾಪ ಕರ್ಮಗಳನ್ನೆಲ್ಲ ಮಾಡಿ ವರ್ಷಕ್ಕೊಮ್ಮೆ ತಿಂಗಳಿಗೊಮ್ಮೆ ಅಲ್ಲ ಈಗ ಈ ಪುಣ್ಯಾತ್ಮ ವಾರಕ್ಕೊಮ್ಮೆ ಶಬರಿಮಲೆ ಹೋದ್ರೂ ಕೂಡ ಇದು ಪರಿಹಾರ ಆಗ್ಲಿಕ್ಕಿಲ್ಲ ನನ್ನ ಪ್ರಕಾರ ಈ ಪುಣ್ಯಾತ್ಮ ಅಷ್ಟು ಬ್ಯಾಡನ್ಸ್ ಅನಾಚಾರಗಳನ್ನು ಮಾಡಿದ್ದಾನೆ ನಾನು ಈ ಪುಣ್ಯಾತ್ಮನಿಗೆ ಒಂದೇ ಒಂದು ರಿಕ್ವೆಸ್ಟ್ ಅಂದ್ರೆ ಏನ್ ಗೊತ್ತಾ ಇನ್ನೊಂದು ನಾಲ್ಕೈದು ತಿಂಗಳ ಅವಧಿ ಇದೆ ಪುಣ್ಯಾತ್ಮ ನೀನೊಂದು ಕೆಲಸ ಮಾಡು ಇನ್ನು ನಾಲ್ಕು ತಿಂಗಳ ಅವಧಿಯಲ್ಲಿ ಆ ಗ್ರಾಮ ಪಂಚಾಯತ್ ಅಲ್ಲಿ ಒಂದು ಹತ್ತು ಸಾಗುವಾನಿ ಗಿಡ ಆದ್ರೂ ನೆಟ್ಟು ಹೋಗು ಅಂತ ಹೇಳಿ ನಾನು ನೀನು ಹೇಳ್ತಾ ಇದ್ದೇನೆ ಯಾಕಂದ್ರೆ ಮುಂದೆ ಬಂದವರಾದ್ರೂ ಅದಕ್ಕೆ ನೀರು ಹಾಕಿ ಆದ್ರೂ ಬೆಳಸಿಯಾರು ನೀನ್ ಮಾಡಿದ ಪಾಪ ಅದ್ರಲ್ಲಿ ಸ್ವಲ್ಪ ಆದ್ರೂ ಪರಿಹಾರ ಆಗ್ಬಹುದು ಅಂತ ಹೇಳಿ ಹೇಳ್ತಾ ನನ್ನ ಮಾತ ಇನ್ನೊಂದು ವಿಷಯ ಇದೆ ಮೊನ್ನೆ ನಾನು ಹೇಳಿದ ವಿಷಯಗಳಿಗೆಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅವರು ನಾನು ಅದ್ರಲ್ಲಿ ಒಂದು ವಿಷಯ ಹೇಳಿದ್ದೇನೆ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಾರ್ ಲೈಸೆನ್ಸ್ ಗೇರೇಜ್ ಫ್ಯಾಕ್ಟ್ರಿ ಲೈಸೆನ್ಸ್ ಪೆಟ್ರೋಲ್ ಪಂಪ್ ಲೈಸೆನ್ಸ್ ಆಗ್ಬೇಕಾದ್ರೆ ಇವ್ರ ಹತ್ರ ವ್ಯವಹಾರ ಆದ್ಮೇಲೆ ಲೈಸೆನ್ಸ್ ಅಂತ ಹೇಳಿ ಅದ್ರ ಬಗ್ಗೆ ಈ ಪುಣ್ಯಾತ್ಮ ಒಂದು ಚಕ ಮಾತಾಡ್ಲಿಲ್ಲ ಅದ್ರ ಬಗ್ಗೆ ನಂಗೆ ಹೇಳಿ ಸ್ಪಷ್ಟೀಕರಣ ಕೊಡ್ಬೇಕು ಅದಕ್ಕೆ ಕೊಟ್ರೆ ನೆಕ್ಸ್ಟ್ ನಾನು ಅದಕ್ಕೆ ಸರಿಯಾದ ಡಾಕ್ಯುಮೆಂಟ್ ಇಟ್ಟು ನಾನು ಮಾತಾಡ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳ್ತಾ ಅನ್ನೊಂದ್ ಎರಡು ಮಾತನ್ನು ಮುಗಿಸ್ತೇನೆ